ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ನೀವು gruhalakshmi ಕ್ಯಾಂಪ್ ಅಂತ ನಡೀತಾ ಇದೆ, ಅದ್ರ ಬಗ್ಗೆ ನಾನು ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. 27ನೇ ತಾರೀಕಿಂದ 29ನೇ ತಾರೀಕುವರೆಗೂ ನಡೀತಾ ಇದೆ, 3 ದಿನಗಳ ಕಾಲ. ಅಲ್ಲಿ ಯಾರು ಅಟೆಂಡ್ ಮಾಡಬೇಕು ಮತ್ತು ನೀವು ಅಟೆಂಡ್ ಮಾಡೋ ಅವಶ್ಯಕತೆ ಯಾರಿಗಿದೆ ಮತ್ತು ಯಾರಿಗಿಲ್ಲ, ಯಾರಿಗೆ ಹಣ ಜಮಾ ಆಗುತ್ತೆ, ಯಾರಿಗೆ ಡಿಲೇ ಆಗುತ್ತೆ, ಈಗ ಅಲ್ಲಿ ಅಟೆಂಡ್ ಮಾಡಿದ ಮೇಲೆ ಎಷ್ಟು ದಿನ ಬೇಕಾಗುತ್ತೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗಾಗಲೇ ಈಗ 2 ಲಕ್ಷ ಚಿಲ್ಲರೆ ಜನ ಆಧಾರ್ ಜೋಡಣೆ ಆಗಿಲ್ಲ ಅಂತ ಬರ್ತಾ ಇದೆ, ಪೇಪರ್ಗಳಲ್ಲೂ ಬರ್ತಾ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ಗೌರ್ಮೆಂಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಡಾಟಾಸಲ್ಲೂ ಬರ್ತಾ ಇದೆ. ಅವರ ಒಂದು ಆಧಾರ್ ಸೀಡಿಂಗನ್ನು ಅಲ್ಲೇ ಮಾಡಿಸ್ತೀವಿ ನಾವು, ಪ್ರತ್ಯಕ್ಷವಾಗಿ ಅಲ್ಲೇ ಮಾಡಿಸ್ಬಿಡ್ತೀವಿ. ಈ ಬ್ಯಾಂಕ್ ಅಕೌಂಟ್ ಓಪನ್ ಆಗಿಲ್ಲ ಅಂದರೆ ಅಲ್ಲೇ ಮಾಡಿಸ್ತೀವಿ. ಒಂದು 70,000 ಜನರದ್ದು ಆ ಬ್ಯಾಂಕ್ ಅಕೌಂಟ್ ನಿಷ್ಕ್ರಿಯಗೊಂಡಿದೆ, ಬ್ಯಾಂಕ್ ಅಕೌಂಟ್ ಇನ್ಯಾಕ್ಟಿವ್ ಆಗಿದೆ, ಅವ್ರು ಇನ್ನೇನು ಟ್ರಾನ್ಸಾಕ್ಷನ್ನೇ ಮಾಡದೇ ಇರೋದ್ರಿಂದ ಈ ರೀತಿ ಆಗಿದೆ ಅಂಥೇಳಿ ಅದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ನೀವು ಆಧಾರ್ ಸೀಡಿಂಗ್ ಸರಿಯಾಗಿ ಮಾಡಿಸ್ಕೊಂಡಿದ್ದೀರಾ, ನಿಮ್ಮ ಆಧಾರ್ ಬ್ಯಾಂಕ್ ಅಕೌಂಟ್ ಇನ್ಯಾಕ್ಟಿವ್ ಇಲ್ಲ, ನಿಮ್ಮದು ಎಲ್ಲವೂ ಸರಿ ಇದೆ, ನಿಮಗೆ ಒಂದನೇ ಕಂತು ಬಂದಿದೆ ಅಥವಾ ನಿಮಗೆ ಒಂದು ಕಂತು ಬಂದಿಲ್ಲ ಅಂದರೆ ನಿಮ್ಮ ಒಂದು ಅರ್ಜಿ ಸ್ಟೇಟಸನ್ನು ಕೂಡ ನೀವು ಚೆಕ್ ಮಾಡಿಸಿದ್ದೀರಾ, ಆಲ್ರೆಡಿ ಸಕ್ಸಸ್ ಅಂತ ಇದೆ, ಅಮೌಂಟ್ ಬಂದಿಲ್ಲ, ಆಲ್ರೆಡಿ ಪುಷ್ ಟು DBT ಅಂತ ಇದೆ, ಅಮೌಂಟ್ ಬಂದಿಲ್ಲ ಅಂದರೆ ನೀವು ಆಲ್ರೆಡಿ ಬ್ಯಾಂಕ್ ಸೀಡಿಂಗ್ ಮಾಡಿಸಿದ್ದೀರಾ, ಆದರೂ ಬ್ಯಾಂಕ್ ಅಕೌಂಟ್ not linked ಅಂತ ಬರ್ತಿದೆ, ಸೀಡಿಂಗ್ ಸ್ಟೇಟಸ್ ಎಲ್ಲ ಸರಿ ಇದೆ ಅಂದರೆ ನೀವು ಪ್ರತಿಯೊಂದು ಸರಿ ಇದ್ದವರಿಗೆ ಈಗ ಆಲ್ರೆಡಿ ಹಣ ಜಮಾ ಆಗ್ತಾ ಇದೆ. ಈಗ ಬಾಕಿ ಇರುವ ಕಂತುಗಳು ಕೂಡ ಒಂದೊಂದೇ ಒಂದೊಂದೇ ಜಮಾ ಆಗ್ತಾ ಇದ್ದಾವೆ. ಹಾಗಾಗಿ ನೀವೇನೂ ಆತಂಕ ಪಡುವಂಥ ಅಗತ್ಯ ಇಲ್ಲ, ಓಕೆನಾ? ನಾನು ಹೇಳ್ತಕ್ಕಂಥದ್ದು ಇದುವರೆಗೂ ಕೂಡ ನಿಮ್ಗೆ ಏನೂ ಗೊತ್ತಿಲ್ಲ, ಆಧಾರ್ ಸೀಡಿಂಗ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, eKYC ಅಂದರೆ ಏನು ಅಂತಲೇ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಯಾಕೆ ದುಡ್ಡು ಬಂದಿಲ್ಲ ಅಂತ ನಮ್ಗೆ ಗೊತ್ತೇ ಇಲ್ಲ ಅಂತ ಅನ್ನೋರು ಮಾತ್ರ gruhalakshmi ಕ್ಯಾಂಪಿಗೆ ಹೋಗಬೇಕಾಗತ್ತೆ. gruhalakshmi ಕ್ಯಾಂಪ್ ಅಂದರೆ gruhalakshmi ಅದಾಲತ್ತು ನಾನು ನಿಮ್ಗೆ ಹೇಳಿದ್ದೆ, ಅದು ಗ್ರಾಮ ಪಂಚಾಯಿತಿ ಲೆವೆಲಲ್ಲೂ ನಡೆಯುತ್ತೆ. ಮತ್ತು ನಗರಸಭೆ ನಿಮಗೆ ನಗರಸಭೆ ಪುರಸಭೆ ನಿಮಗೇನು ನಿಮ್ಮ ವಾರ್ಡ್ ಬರುತ್ತಲ್ಲ ಅಲ್ಲಿಗೆ ಸಂಬಂಧಪಟ್ಟಂಗೆ ನಡೆಯುತ್ತೆ. ಅಲ್ಲಿ PDOಗಳು ಇರ್ತಾರೆ, ಅಲ್ಲಿ ಬಾಪೂಜಿ ಸೇವಾ ಕೇಂದ್ರದ ಪ್ರತಿನಿಧಿಗಳಿರ್ತಾರೆ, ಅದ್ರ ಜೊತೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಪೋಸ್ಟ್ ಆಫೀಸ್ನವ್ರು ಇರ್ತಾರೆ. ಆಧಾರ್ ಸೀಡಿಂಗು ಹೊಸದಾಗಿ ಪೋಸ್ಟ್ ಆಫೀಸ್ ಅಕೌಂಟ್ ಓಪನ್ ಮಾಡಿ ಆಧಾರ್ ಸೀಡಿಂಗ್ ಮಾಡ್ಕೊಳ್ಳಿಕ್ಕೆ ನಿಮ್ಮೆಲ್ಲ ಸಮಸ್ಯೆ ಬಗೆಹರಿಸ್ಲಿಕ್ಕೂ ಇರ್ತಾರೆ. ನಿಮಗೆ ಅಕಸ್ಮಾತ್ ಡೌಟ್ ಇದ್ದರೆ ನೀವು ಕೂಡ ಹೋಗಿ ಕೇಳ್ಬೋದು. ಯಾರು ಅಂದರೆ ಎಲ್ಲವೂ ಸರಿ ಮಾಡ್ಕೊಂಡಿದ್ದೀನಿ ಅಂದರೂ ಯಾಕೆ ಹಣ ಬಂದಿಲ್ಲ ನಿಮಗೆ ಗೊತ್ತಿಲ್ಲದೆ, ಈಗ ಮಿಸ್ಟೇಕಾಗಿ ನಿಮ್ಮ ಅರ್ಜಿ ಹಾಕುವಾಗ ಟೈಪಿಂಗ್ ಮಿಸ್ಟೇಕ್ ಆಗು ಕೂಡ ನೀವು ಆಧಾರ್ ಸೀಡಿಂಗ್ ಮಾಡಿಸಿದ್ದೀರಾ, ನಿಮ್ದು eKYC problem ಇಲ್ಲ, ನೇಮ್ ಮಿಸ್ಮ್ಯಾಚ್ ಪ್ರಾಬ್ಲಮ್ ಇಲ್ಲ, ಆ ಡಾರ್ಮೆಂಟ್ ಅಕೌಂಟು ಕೂಡ ಯಾಕೆ ಇನ್ಯಾಕ್ಟಿವ್ ಇಲ್ಲ, ಎಲ್ಲ ಸರಿ ಇದೆ, ನಿಮ್ಮದೆಲ್ಲ ಸರಿ ಇದ್ದು ದುಡ್ಡು ಬಂದಿಲ್ಲ ಅಂದರೆ ಕೆಲವೊಂದೊಂದು ಟೈಮ್ ಏನಾಗುತ್ತೆ, ನಿಮ್ಮ ಒಂದು ಅರ್ಜಿ ಹಾಕುವಾಗ ನೇಮ್ ಮಿಸ್ಮ್ಯಾಚ್ ಆದರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ರೀತಿ ಇರೋರು, ನಾನು ಆಲ್ರೆಡಿ ಹೇಳಿದ್ದೀನಲ್ಲ ನಿಮಗೆ, ನಿಮಗೆ ಡೌಟ್ ಇದ್ದರೆ ಹೋಗಿ ನೀವು gruhalakshmi ಅದಾಲತನ್ನು ಭೇಟಿ ಮಾಡ್ಬೋದು. ಇಲ್ಲ ನಿಮಗೆ ಏನು ಎಲ್ಲ ನನಗೆ ಕಾನ್ಫಿಡೆಂಟ್ ಇದ್ದರೆ ನೀವು ಆರಾಮಾಗಿರ್ಬೋದು, ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಪುಷ್ ಟು DBT ಇದ್ದರೆ ನೋ ಪ್ರಾಬ್ಲಮ್, ಖಂಡಿತ ಜಮಾ ಆಗುತ್ತೆ. ಸಕ್ಸಸ್ ಅಂತಿದ್ದರೂ ಹಣ ಜಮಾ ಆಗುತ್ತೆ. ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಆ್ಯಕ್ಟಿವ್ ಅಂತಿದ್ದರೆ ಓಕೆ, ಹಣ ಜಮಾ ಆಗೇ ಆಗುತ್ತೆ. ಓಕೆನಾ? ಇದಾಗಿತ್ತು ಇವತ್ತಿನ video. Thank you so much for watching.